ಎಲ್ಲರಿಗೂ ನಮಸ್ಕಾರ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ತನ್ನನ್ನು ಹುಡುಕಿಕೊಂಡು ಬಾರ್ಗೆ ಬಂದ ಋತ್ವಿಯನ್ನು ಕಂಡು ಕೋಪಗೊಂಡ ಋಷ್, ನೋಡೇ ಈ ನಾಟಕವೆಲ್ಲ ನನ್ನ ಹತ್ರ ಬೇಡ, ನಾನು ಮೊದಲೇ ಸರಿ ಇಲ್ಲ, ನನಗೆ ಒಳ್ಳೆಯ ಇಮೇಜ್ ಅಂತೂ ಇಲ್ಲವೇ ಇಲ್ಲ, ಎಲ್ಲರೂ ನನ್ನನ್ನು ಬ್ಯಾಡ್ ಬಾಯ್ ಅಂತಲೇ ಕರೆಯೋದು, ತಲೆ ಕೆಟ್ಟರೆ ಪಕ್ಕಾ ಮೆಂಟಲ್ ನಾನು, ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಇಲ್ಲಿಂದ ಎದ್ದು ಹೋಗ್ಬಿಡು. ಯಾವ ಧೈರ್ಯದ ಮೇಲೆ ನೀನು ಇಲ್ಲಿಗೆ ಬಂದೆ ಹೇಳು? ಇಲ್ಲಿಗೆ ಬರುವವರೆಲ್ಲ ನನ್ನ ಹಾಗೆ ಕುಡುಕರೆ ಕೆಡುಕರೆ ಕಣೆ ಎಂದ ಋಷ್ಗೆ, ಇಲ್ಲಿ ನೀವಿದ್ದೀರಾ ಎನ್ನುವ ಧೈರ್ಯದ ಮೇಲೆ ಬಂದೆ ಸರ್. ನೀವು ಕುಡ್ಕ ಹೌದು, ಆದರೂ ಒಳ್ಳೆಯವರಲ್ವಾ, ಇದೆಲ್ಲ ಬೇಡ, ಬನ್ನಿ ಸರ್ ಮನೆಗೆ ಹೋಗೋಣ, ಪಾಪ ನಿಮ್ಮ ಮನೆಯವರು ಕಾಯ್ತಾ ಇದ್ದಾರೆ ಎಂದು ಮೆಲ್ಲಗೆ ಅವನ ಕೈ ಮೇಲೆ ತನ್ನ ಕೈ ಇಡುತ್ತಾಳೆ ಋತ್ವಿ. ಸಮಾಧಾನದಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಮಾತನ್ನು ಕೇಳಿ ಇಲ್ಲಿಂದ ಹೋಗ್ಬಿಡು, ಇಲ್ಲಾಂದರೆ ನಿನ್ನ ಮುಖ ಮುತಿ ಒಡೆದು ಹಾಕ್ತೀನಷ್ಟೇ ಎಂದು ದವಡೆ ಕಚ್ಚಿ ಹೇಳುತ್ತಿದ್ದ ಋಷ್ ತನ್ನ ಕೈ ಬಿಡಿಸಿಕೊಳ್ಳಲು ನೋಡಿದರೆ ಮತ್ತಷ್ಟು ಗಟ್ಟಿಯಾಗಿ ಅವನ ಕೈ ಹಿಡಿದ ಋತ್ವಿ, ಇವತ್ತು ತಾನೇ ಇನ್ಮೇಲೆ ಹೊಡೆಯಲ್ಲ ಅಂತ ಹೇಳಿದ್ದೀರಾ, ಅಷ್ಟು ಬೇಗ ಮರೆತು ಬಿಟ್ರಾ ಸರ್? ನೀವು ಹೊಡೆದ್ರೆ ನಾನು ಅಮ್ಮನೆಗೆ ಹೋಗ್ತೀನಿ ಎನ್ನುತ್ತಿದ್ದ ಹುಡುಗಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದ ಋಷ್ ಸುತ್ತಲೂ ಒಮ್ಮೆ ನೋಡಿ ಎಲ್ಲರ ದೃಷ್ಟಿಯು ಅವಳತ್ತವೇ ಇರುವುದನ್ನು ಕಂಡು, ಬೇಡ ಋತ್ವಿ, ಸುಮ್ಮನೆ ನನ್ನನ್ನು ಕೆರಳುವ ಹಾಗೆ ಮಾಡಬೇಡ, ಎಲ್ಲರೂ ನಿನ್ನನ್ನೇ ನೋಡ್ತಾ ಇದ್ದಾರೆ, ಅದರಲ್ಲೂ ಚೂಡಿದಾರ್ ಹಾಕಿಕೊಂಡು ಬಾರದೆ ಲಂಗ ದಾವಣಿ ಹಾಕ್ಕೊಂಡು ಇಷ್ಟು ಚಂದ ರೆಡಿಯಾಗಿ ಬಂದಿದ್ದೀಯಾ, ನೋಡುವವರು ನಿನ್ನ ಬಗ್ಗೆ ತಪ್ಪಾಗಿ ತಿಳಿತಾರೆ ಕಣೆ ಎಂದವನಿಗೆ, ನಿಮ್ಮ ಬಗ್ಗೆಯೂ ಹೀಗೆ ತಪ್ಪಾಗಿ ತಿಳಿತಾರೆ ಅಲ್ವಾ ಸರ್? ದ್ವಾರಕನಾಥರ ಮೊಮ್ಮಗ, ವಾಮನ್ರ ಮಗ, the great business man Rushank Chatterjee ಒಬ್ಬ ಹೆಂಡ ಕುಡುಕ ಅಂತಾರೆ ಅಲ್ವಾ ಸರ್? ಅದಕ್ಕೆ ಇವತ್ತೇ ಈ ಡ್ರಿಂಕ್ಸ್ಗೆ ಬಾಯಿ ಹೇಳಿಬಿಡಿ ಸರ್ ಎಂದು ಮೃದುವಾಗಿ ಹೇಳುತ್ತಾಳೆ ಋತ್ವಿ. ಒಂದೆರಡು ನಿಮಿಷ ಕಣ್ಣು ಮುಚ್ಚಿದ ಋಷ್, ನನಗೆ ನನ್ನದೇ ಆದ ನೂರಾರು ತಲೆಬಿಸಿಗಳಿದೆ ಕಣೆ, ಮನಸ್ಸಲ್ಲಿ ಆರದ ಗಾಯ, ಮಾಸದ ನೋವಿದೆ, ಆ ನೋವನ್ನು ಮರೆಯುವ ಸಲುವಾಗಿ ನಾನು ಕುಡಿಯುವುದು ಎಂದಾಗ ಋತ್ವಿ, ಅದೇನು ಅಂತ ನಾನು ಕೇಳಬಹುದಾ ಸರ್? ಅಕಸ್ಮಾತ್ ನೀವು ಕೊಡೋ ರೀಸನ್ ಪವರ್ಫುಲ್ ಆಗಿದ್ರೆ ನೀವು ಹೆಂಡ ಕುಡೀರಿ, ನಾನೇನು ತಡೆಯಲ್ಲ, ನನ್ನ ಪಾಡಿಗೆ ನಾನು ಇಲ್ಲಿಂದ ಹೋಗಿಬಿಡ್ತೀನಿ ಎನ್ನುತ್ತಾಳೆ. ಆಗ ಋಷ್, ನನ್ನ ಡ್ಯಾಡ್ ಸ್ವಂತ ಅಪ್ಪನೇ ನನ್ನನ್ನು ಜೈಲಿಗೆ ಹಾಕಿಸಿದ್ರು ಕಣೆ, ಆಗ ನಾನಿನ್ನು ಡಿಗ್ರಿ ಓದುತ್ತಿದ್ದೆ ಅಷ್ಟೇ, ಪಿ ಯು ಸಿ ಆಗಷ್ಟೇ ಪಾಸ್ ಮಾಡಿ ಡಿಗ್ರಿಗೆ ಸೇರಿದ್ದೆ. ಆಗ ನನ್ನ ಜನ್ಮಕ್ಕೆ ಕಾರಣನಾದ ಅದೇ ಪುಣ್ಯಾತ್ಮ ಮಿಸ್ಟರ್ ವಾಮನ್ ಚಟರ್ಜಿ ನನ್ನನ್ನು ಜೈಲಿಗೆ ಹಾಕಿಸಿದ್ದು. ಅದು ಕೂಡ ನನ್ನ ತಪ್ಪಿಲ್ಲದೆ ಗೊತ್ತಾ? ಆಗ ಒಟ್ಟು ಹದಿನಾಲ್ಕು ದಿನ ನಾನು ಜೈಲಿನಲ್ಲಿದ್ದೆ ಎಂದರೆ, ಇಷ್ಟೇನಾ ಎಂದು ಮೂತಿ ಉದ್ದ ಮಾಡಿದ ಋತ್ವಿ, ನಮ್ಮಪ್ಪ ನನ್ನನ್ನು ವೇಶ್ಯಾವಾಟಿಕೆ ದಂಧೆಗೆ ಮಾರಿಬಿಟ್ರು, ಅದು ಕೂಡ ನನಗೆ ಗೊತ್ತಿಲ್ಲದ ಹಾಗೆ ಮೋಸದಿಂದ ಮಾರಿಬಿಟ್ರು. ಜನ್ಮ ಕೊಟ್ಟ ಮಗಳನ್ನು ವೇಶ್ಯಾವಾಟಿಕೆ ದಂಧೆಗೆ ಮಾರಿ ಝಣ ಝಣ ಕಾಂಚಾಣ ಎಣಿಸಿಕೊಂಡು ಅವರ ಎರಡನೇ ಹೆಂಡತಿ ಮತ್ತು ಮಕ್ಕಳ ಜೊತೆ ಆರಾಮಾಗೇ ಇದ್ದಾರೆ.
ನಿಮ್ಮಪ್ಪ ಆದರೂ ಅವರು ಮಾಡಿದ ತಪ್ಪಿಗೆ ನಿಮ್ಮ ಹತ್ರ ಸಾರಿ ಕೇಳಿ ನಿಮ್ಮ ಜೊತೆಯೇ ಇದ್ದಾರೆ. ನಿಮಗೆ ಹೇಗೆ ಇಷ್ಟವೋ ಹಾಗೆ ಬದುಕುವುದಕ್ಕೆ ಬಿಟ್ಟಿದ್ದಾರೆ. ಆದರೆ ನಮ್ಮಪ್ಪ ನನ್ನ ಮಗಳ ದೇಹವನ್ನು ಯಾರು ಬೇಕಾದರೂ ಹರಿದು ಹಂಚಿ ತಿನ್ನಲಿ, ನನಗೇನು ಅಂತ ನೆಮ್ಮದಿಯಿಂದಿದ್ದಾರೆ ಎಂದು ಗದ್ಗದಿತ ಧನಿಯಲ್ಲಿ ಹೇಳಿ ತನ್ನ ಕಣ್ಣೊರೆಸುವ ಋತ್ವಿಯನ್ನು ಕಂಡು ಋಷ್ಣ ಮಾತುಗಳು ಗಂಟಲಲ್ಲೇ ಉಳಿದು ಬಿಟ್ಟಿತ್ತು. ಋತ್ವಿ, ಇದೊಂದೇ ಕಾರಣಕ್ಕೆ ನೀವು ಹೆಂಡ ಕುಡಿಯುವುದಾ ಸರ್ ಎಂದಾಗ, ಇಲ್ಲವೆಂದ ಋಷ್, ನನಗೆ ಲವ್ ಫೇಲ್ಯೂರ್ ಆಗಿದೆ, ಅದಕ್ಕೆ ಡ್ರಿಂಕ್ಸ್ ಮಾಡ್ತೀನಿ. ಅವಳ ಹೆಸರು ಸದ್ವಿನಿ ಅಂತ, ನಮ್ಮ ಕಾಲೇಜಿನಲ್ಲಿ ಓದುತ್ತಿದ್ಲು. ಮಿಡಲ್ ಕ್ಲಾಸ್ ಹುಡುಗಿ. ಕಾಲೇಜ್ ಡೇಸ್ನಿಂದಲೇ ನನ್ನ ಹಿಂದೆ ಪ್ರೀತಿ ಪ್ರೇಮ ಅಂತ ಅಲಿಯುತ್ತಿದ್ಲು. ನಾನೇನು ಅವಳತ್ತ ನೋಡಿರಲಿಲ್ಲ. ಮತ್ತೆ ಅವಳು ನನ್ನದೇ ಕಂಪನಿಗೆ ಸೇರಿದಳು. ಆಗ ಕೂಡ ನನ್ನನ್ನೇ ಪ್ರೀತಿ ಮಾಡ್ತೀನಿ ಅಂತ ಗೋಗರೆದು ಕಾಡಿ ಬೇಡಿ ಕೊನೆಗೆ ನಾನು ಒಪ್ಪಿ ಮನೆಯಲ್ಲಿ ನಮ್ಮ ಮದುವೆ ಬಗ್ಗೆ ಮಾತಾಡಿದ ನಂತರ ನನಗಿಂತ ಹೆಚ್ಚು ಶ್ರೀಮಂತ ಸಿಕ್ಕಿದ ಅಂತ ನೀನು ಬೋರಿಂಗ್, ಒಂದು ಮೂವಿ ಶಾಪಿಂಗ್ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಒಂದು ಗಿಫ್ಟ್ ಕೂಡ ಕೊಟ್ಟಿಲ್ಲ, ಸ್ವಲ್ಪವೂ ರೊಮ್ಯಾಂಟಿಕ್ ಇಲ್ಲ, ಅದಕ್ಕೆ ನನಗೆ ನೀನು ಬೇಡ ಎಂದು ಒಂದು ಲೆಟರ್ ಬರೆದಿಟ್ಟು ಓಡಿ ಹೋದಳು ಎಂದು ವಿಷಾದದಿ ನಿಟ್ಟುಸಿರು ಬಿಡುತ್ತಾನೆ. ಈಗಲೂ ಇಷ್ಟೇನಾ, ಇಷ್ಟಕ್ಕೆ ನೀವು ಈ ಪಾಟಿ ಹೆಂಡ ಕುಡಿಬೇಕಾ ಸರ್? ಆ ಹುಡುಗಿ ನಿಮ್ಮನ್ನು ಯಾಕೆ ಬಿಡ್ತಾ ಇದ್ದೀನಿ ಅಂತ ಹೇಳಿ ಹೋಗಿದ್ದಾಳೆ. ಆದರೆ ನನ್ನ ಕಥೆಯೇ ಬೇರೆ ಗೊತ್ತಾ? ನಾನು ಪ್ರೀತಿಸಿದ ಹುಡುಗ ಹುಟ್ಟು ಮೋಸಗಾರ, ನಂಬಿಕೆ ದ್ರೋಹಿ ಎನ್ನುತ್ತಾಳೆ ಋತ್ವಿ. ವಾಟ್ ಎಂದು ಅಕ್ಷರಶಃ ಅರಚಿದ ಋಷ್, ಏನು ನಿಂಗೆ ಲವರ್ ಇದ್ದಾನಾ, ನೀನು ಲವ್ ಮಾಡಿದ್ಯಾ ಎಂದರೆ, ಹ್ಞೂ ಲವ್ ಮಾಡಿದ್ದೆ ಎಂದು ಸಪ್ಪೆ ದನಿಯಲ್ಲಿ ಹೇಳುತ್ತಾಳೆ ಋತ್ವಿ. ಈಗಿನ್ನೂ ಇಪ್ಪತ್ತು ವರ್ಷ ನಿಂಗೆ, ಈಗಲೇ ಲವ್ವಾ? ಅದ್ಯಾವ ಹುಚ್ಚಬಡ್ಡಿ ಮಗನನ್ನು ಲವ್ ಮಾಡಿದ್ದೆ ನೀನು? ಮರ್ಯಾದೆಯಿಂದ ಓದಿಕೊಂಡು ಮನೆಯಲ್ಲಿರೋಕೆ ಏನೇ ರೋಗ ನಿಂಗೆ? ಲವ್ ಅಂತೆ ಲವ್ ಎಂದವನು ಕೋಪದಿಂದ ಕುದಿಯ ಹತ್ತಿದ್ದ. ಹೇ, ಯಾಕೆ ಸರ್ ಇಷ್ಟು ಜೋರು ಮಾಡ್ತಾ ಇದ್ದೀರಾ? ಆಗ ಮಾಡ್ತಾ ಇದ್ದೆ ಅಂದೆ ಅಷ್ಟೇ, ಈಗ ಮಾಡ್ತಿಲ್ಲ. ಮತ್ತು ಈಗೆಲ್ಲ ಪ್ರೈಮರಿ ಸ್ಕೂಲ್ ಮಕ್ಕಳೇ ಲವ್ ಮಾಡ್ತಾರೆ, ಅಂಥದ್ರಲ್ಲಿ ಇಪ್ಪತ್ತು ವರ್ಷದ ದೊಡ್ಡ ಹುಡುಗಿ ನಾನು ಲವ್ ಮಾಡಿದರೆ ತಪ್ಪೇನು? ಅಷ್ಟಕ್ಕೂ ಅವನು ಬೇರೆ ಯಾರೂ ಅಲ್ಲ, ಅವತ್ತು ಟೆಂಪಲ್ನಲ್ಲಿ ಸಿಕ್ಕಿದ್ನಲ್ಲ ನಮ್ಮ ಮಾವನ ಮಗ ಮೋಹಿತ್, ಅವನೇ ಸರ್. ನಾನು ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಇದ್ದಾಗಿನಿಂದ ನನಗೆ ಪ್ರಪೋಸ್ ಮಾಡ್ತಾನೇ ಇದ್ದ, ನಾನು ರಿಜೆಕ್ಟ್ ಮಾಡ್ತಾನೇ ಇದ್ದೆ. ಕೊನೆಗೆ ನಾನು ಸೆಕೆಂಡ್ ಬಿ ಎಸ್ ಸಿಗೆ ಬಂದಾಗ ಸೂಸೈಡ್ ಮಾಡಿಕೊಳ್ಳುವ ಪ್ರಯತ್ನ ಮಾಡ್ದ. ಆಗ ನನ್ನ ಫ್ರೆಂಡ್ಸ್ ಎಲ್ಲ ಫೋರ್ಸ್ ಮಾಡಿದ್ರು ಅಂತ ಒಪ್ಪಿಗೆ ಕೊಟ್ಟೆ ಅಷ್ಟೇ. ಒಂದೇ ಒಂದು ದಿನಕ್ಕೂ ನನ್ನ ಕಿರುಬೆರಳನ್ನು ಸಹ ಮುಟ್ಟಲು ಬಿಟ್ಟಿರಲಿಲ್ಲ ನಾನು, ಗೊತ್ತಾ? ತುಂಬ ಸಲ ಒಂದೇ ಒಂದು ಮುತ್ತು ಕೊಡು, ನಾನು ಕೊಡ್ತೀನಿ, ಹೋಗಲಿ ಒಂದು ಹಗ್ ಮಾಡು ಅಂತೆಲ್ಲ ಗೋಗರೆದ್ರು ನಾನು ಮದುವೆಗೆ ಮುಂಚೆ ನನ್ನನ್ನು ಮುಟ್ಟಬೇಡ ಅಂತಲೇ ಹೇಳಿದ್ದೆ. ಅವನು ಸುಮ್ಮನಾಗಿ ಬಿಡ್ತಿದ್ದ. ಏಳು ವರ್ಷ ನನಗಾಗಿ ಕಾದವನು ಅಪ್ಪ ಅಮ್ಮನ ಹಾಗೆ ಕಾಳಜಿ ಮಾಡುವವನು ಅಂತ ತುಂಬಾ ನಂಬಿದ್ದೆ ಸರ್. ರೇಷ್ಮಾ ಮನೆಯಲ್ಲಿದ್ದಾಗ ಕೂಡ ಮೋಹಿತ್ ಬಂದು ನನ್ನನ್ನು ಕರೆದುಕೊಂಡು ಹೋಗ್ತಾನೆ ಎಂದೆಲ್ಲ ಕಾಯ್ತಾ ಇದ್ದೆ. ಆದರೆ ಅವನೂ ಕೂಡ ನನ್ನ ಚಿಕ್ಕಮ್ಮನ ಜೊತೆ ಸೇರಿ ನನ್ನನ್ನು ಮಾರಿ ದುಡ್ಡು ಎಣಿಸಿಕೊಂಡು ನನ್ನ ಅಕ್ಕನನ್ನು, ಅಂದರೆ ಚಿಕ್ಕಮ್ಮನ ಮಗಳಾದ ಹಿತಾ ಜೊತೆ ಮದುವೆ ಆಗಿದ್ದಾನೆ ಎಂದು ತನ್ನ ಪ್ರೇಮ ಕಥೆಯನ್ನು ಅವನೆದುರು ಹೇಳುವ ಹೆಣ್ಣು ಮತ್ತೆ ಕಣ್ಣು ತುಂಬಿಕೊಂಡರೆ, ಅಳ್ಬೇಡ ಬಿಡೆ, ಆ ರಾಸ್ಕಲ್ ಹೀಗೆಲ್ಲ ಮಾಡಿದ್ದಾನೆ ಅಂತ ಮೊದಲೇ ಯಾಕೆ ಹೇಳಲಿಲ್ಲ ನೀನು? ಹೋಗಿ ಹೋಗಿ ಅಂತ ಲೋಫರ್ನ ಮನೆ ಹಾಳ ನಯವಂಚಕ ದ್ರೋಹಿನ ಲವ್ ಮಾಡಿದ್ಯಾ ನೋಡು, ಅದಕ್ಕೆ ಹೇಳೋದು ನೀನು ಪೆದ್ದಿ ಅಂತ ಎಂದವನಿಗೆ, ಹ್ಞೂ ಹೌದು ನಾನು ಪೆದ್ದಿ, ಆದರೆ ನೀವು ನೋಡಿ ಎಂಥ ಒಳ್ಳೆ ಹುಡುಗಿಯನ್ನು ಲವ್ ಮಾಡಿದ್ದೀರಾ. ಆ ಸದ್ವಿನಿ ನಿಮ್ಮನ್ನೇ ಮದುವೆಯಾಗಿ ನಿಮ್ಮ ಜೊತೆನೇ ಸಂಸಾರ ಮಾಡ್ತಾ ನಿಮ್ಮ ಮೂರು ಮಕ್ಕಳಿಗೆ ಅಮ್ಮ ಆಗಿ ನಿಮ್ಮನ್ನು ಸದ್ವಿನಿಯೋಗ ಮಾಡಿದ್ದಾಳೆ ಅಲ್ವಾ ಎಂದ ಋತ್ವಿಯ ಮಾತಲ್ಲಿ ತುಂಟತನವಿತ್ತು. ಅದನ್ನು ಗಮನಿಸಿದ ರುಷ್, ನಾನು ಏನೇ ಹೇಳಿದರೂ ಅದಕ್ಕೆ ಕೌಂಟರ್ ಕೊಡ್ತೀಯಾ ಅಲ್ವಾ ಎಂದಾಗ, ಕೌಂಟರ್ ಅಲ್ಲ ಸರ್, ಜೀವನದ ಸತ್ಯ ಅಷ್ಟೇ. ಈಗ ನೀವೇ ಹೇಳಿ, ನೀವು ಹೇಳುವ ಕಾರಣಕ್ಕಿಂತ ನಾನು ಕೊಟ್ಟ ಕಾರಣ ಕಡಿಮೆಯಾ? ಹಾಗೆ ನೋಡಿದರೆ ನಾನು ಕೂಡ ಕುಡಿಬೇಕು ಅಲ್ವಾ ಎಂದರೆ ಮೌನವಾಗಿ ಕುಳಿತು ಅವಳನ್ನೇ ನೋಡುತ್ತಾನೆ ರುಷ್. ಇವತ್ತು ನಿಮ್ಮ ಮಮ್ಮಿಯ ಬಿ ಪಿ ಟೆಸ್ಟ್ ಮಾಡಿಸಿಕೊಂಡು ಬಂದರು ಸರ್, ಹೈ ಬಿ ಪಿ ಇದೆ ಅವರಿಗೆ. ಆಂಟಿಗೆ ಯಾವಾಗಲೂ ನಿಮ್ಮದೇ ಚಿಂತೆಯಂತೆ, ಪಾಪ ಅಲ್ವಾ? ಕುಡಿಯುವುದನ್ನು ಕಮ್ಮಿ ಮಾಡಿ ಸರ್, ಅಪರೂಪಕ್ಕೆ ಕುಡಿದರೆ ಏನೋ ಒಂಥರ, ಆದರೆ ಹೀಗೆ ಡೈಲಿ ಕುಡಿದು ತೂರಾಡುವುದು ಏನು ಚಂದ ಎಂದು ಮೃದುವಾಗಿ ಕೇಳುತ್ತಿದ್ದ ಹೆಣ್ಣನ್ನೇ ನೋಡುತ್ತಿದ್ದವನು, ಸರಿ ಇನ್ಮೇಲೆ ಕುಡಿಯಲ್ಲ, ಯಾವುದಾದ್ರೂ ಪಾರ್ಟಿ ಇದ್ದರೆ ಮಾತ್ರ ಸ್ವಲ್ಪೇ ಸ್ವಲ್ಪ ಡ್ರಿಂಕ್ಸ್ ಮಾಡ್ತೀನಿ ಆಯಿತಾ, ಓಕೆನಾ, ಈಗ ಬಾ ಮನೆಗೆ ಹೋಗೋಣ ಎಂದು ಎದ್ದರೆ ಮುಖವರಳಿಸಿದ Ruthvi that's like a good boy ಎನ್ನುತ್ತಾ ತಾನೂ ಏಳುತ್ತಾಳೆ. ಅವಳ ತೋಳಿಗೆ ತೋಳು ಬೆಸೆದು ನಡೆಯುವ ರುಷ್, ಈ ರೀತಿ ರೆಡಿಯಾಗಿ ಆಚೆಗೆ ಬರಬೇಡ ಕಣೆ, ನೋಡು ಎಲ್ಲರೂ ನಿನ್ನನ್ನೇ ಹೇಗೆ ನೋಡ್ತಾ ಇದ್ದಾರೆ, ಇಷ್ಟು ಚಂದ ಇರುವ ಹುಡುಗಿಯನ್ನು ಕಂಡ್ರೆ ಅವಳು ಒಂಟಿಯಾಗಿದ್ದಾಳೆ ಅಂದರೆ ಸುಮ್ಮನೆ ತಕರಾರು ಮಾಡೋದಕ್ಕೆ ಬರ್ತಾರೆ, ಇನ್ಮೇಲೆ ಈ ಲಂಗ ದಾವಣಿಯನ್ನು ನನ್ನೆದುರು ಮಾತ್ರ ಹಾಕು ಎಂದರೆ, ಆಯಿತು ಸರ್, ಅಕ್ಕ ಬರುವವರೆಗೂ ನಿಮ್ಮ ಮನೆಯಲ್ಲಿರುವವರೆಗೂ ಹಾಕುತ್ತೇನೆ ಎನ್ನುತ್ತಾ ಅವನೊಂದಿಗೆ ಆಚೆಗೆ ಬಂದ ಋತ್ವಿ ರುಷ್ಗೆ ಕಾಣದಂತೆ ದೂರದಲ್ಲಿ ನಿಂತಿದ್ದ ವಾಮನ್ ದಂಪತಿಯ ಕಡೆ ಹೆಬ್ಬೆರಳು ಎತ್ತಿ ಸನ್ನೆ ಮಾಡಿ ರುಷ್ನ ಕಾರನ್ನು ಹತ್ತುತ್ತಾಳೆ. ನೇರವಾಗಿ ಮನೆಗೆ ಹೋಗದೆ ಸ್ವಲ್ಪ ಊರು ಸುತ್ತಿಸಿ ಅವಳು ಕೇಳದೇ ಇದ್ದರೂ, ಎಲ್ಲ ಹುಡುಗಿಯರು ಪಾನಿಪುರಿ ಗೋಲ್ಗಪ್ಪ ಇಷ್ಟಪಡ್ತಾರಂತೆ, ನಿಂಗೆ ಇಷ್ಟ ಇಲ್ವಾ? ನಾನು ಯಾವತ್ತೂ ರೋಡ್ ಸೈಡ್ ತಿಂದಿಲ್ಲ, ಇವತ್ತು ನಿನ್ನ ಜೊತೆ ತಿನ್ನಬೇಕು ಅನಿಸುತ್ತಿದೆ, ಬಾ ಒಟ್ಟಿಗೆ ತಿನ್ನೋಣ ಎಂದು ಅವಳಿಗೆ ಪಾನಿಪುರಿ ಕೊಡಿಸಿ ತಾನೂ ತಿಂದು ಚುಮು ಚುಮು ಚಳಿಗೆ ಸುಟ್ಟ ಜೋಳ ಕೊಡಿಸಿ ಕಾರ್ ಚಲಾಯಿಸುತ್ತಾ ಮೋಹಿತ್ ಅವಳನ್ನು ಹೇಗೆ ಕಾಡಿ ಬೇಡಿ ಪ್ರೀತಿ ಮಾಡಿದ, ಹೇಗೆ ಸಾಯೋಕೆ ಹೋಗಿದ್ದ ಎಂದೆಲ್ಲ ಉಪಾಯವಾಗಿ ಕೇಳಿದರೆ ಈ ಹುಡುಗಿ ಏನೊಂದು ಮುಚ್ಚಿಡದೆ ನಾನು ವಯಸ್ಸಿಗೆ ಬರುವ ಮೊದಲೇ ಅವನು ನನಗೆ I love you ಹೇಳಿದ್ದ ಸರ್ ಎನ್ನುತ್ತಾ ಎಲ್ಲವನ್ನೂ ಹೇಳಿತ್ತು. ಮನೆಗೆ ಬಂದ ನಂತರ ತನ್ನ ಸ್ಟೈಲ್ಗೆ ಬಂದ ರುಷ್ ಬಟ್ಟೆ ಶೂವನ್ನು ದಿಕ್ಕಾಪಾಲಾಗಿ ಎಸೆದು ಟೇಬಲ್ ಮೇಲಿದ್ದ ತಟ್ಟೆಯನ್ನು ನೆಲಕ್ಕೆ ಅಪ್ಪಳಿಸಿ, ಲೇ ಇವಳೆ, ಇವರೆಲ್ಲರ ಊಟವಾದ ಮೇಲೆ ನನಗೆ ಊಟ ತಗೊಂಡು ಬಾರೆ ಎಂದು ರೂಮಿಗೆ ಹೋದಾಗ ಮುಸಿ ಮುಸಿ ನಕ್ಕ ಚಟರ್ಜಿ ಪರಿವಾರಕ್ಕೆ, ಇನ್ಮೇಲೆ ಸರ್ ಕುಡಿಯುವುದನ್ನು ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೀವೆಲ್ಲ ಊಟ ಮಾಡಿ ಸರ್, ನನಗೆ ಪಾನಿಪುರಿ ಕೊಡಿಸಿದ್ರು.
ಅದೇ ನನಗೆ ಹೊಟ್ಟೆ ತುಂಬಿತು ಎನ್ನುವ ಋತ್ವಿಯ ಮಾತಿಗೆ ಇನ್ನಷ್ಟು ಆಶ್ಚರ್ಯ ತೋರುವ ಚಟರ್ಜಿ ಪರಿವಾರದವರ ನಿರ್ಧಾರ ಇನ್ನಷ್ಟು ಗಟ್ಟಿಯಾಗುತ್ತಾ, ಈ ಹುಡುಗಿಯನ್ನು ಶಾಶ್ವತವಾಗಿ ಇಲ್ಲೇ ಇರುವಂತೆ ನೋಡಿಕೊಳ್ಬೇಕು, ಆಗ ಮಾತ್ರವೇ ನಮ್ಮ ಮನೆ ನಂದಗೋಕುಲ ಆಗೋದು. ಅದಕ್ಕೆ ನಿವೇದಿತಾ ಕ್ಯಾಂಪ್ನಿಂದ ಬಂದ ಕೂಡಲೇ ಇವಳನ್ನು ನಮ್ಮ ಋಷ್ಗೆ ಮದುವೆ ಮಾಡುವಂತೆ ಕೇಳಬೇಕು ಎಂದುಕೊಳ್ಳುತ್ತಾರೆ. ಅವರೆಲ್ಲರ ಊಟದ ನಂತರ ಋಷ್ಗೆ ಊಟ ತೆಗೆದುಕೊಂಡು ಹೋದ ಋತ್ವಿಗೆ, ನೀನು ಹೀರೋ ಮೂವಿ ಟೈಗರ್ ಜಿಂದಾ ಹೈ ಬರ್ತಿದೆ ನೋಡ್ತೀಯಾ ಎನ್ನುತ್ತಾನೆ ಋಷ್. ಟಿ ವಿ ಅಲ್ಲ ಸರ್ ಎಂದವಳಿಗೆ, ಹ್ಞೂ ಹ್ಞೂ ನಾನು ಲ್ಯಾಪ್ಟಾಪ್ನಲ್ಲಿ ಹಾಕಿದ್ದೀನಿ, ಫ್ರೆಂಡ್ ಲಿಂಕ್ ಶೇರ್ ಮಾಡಿದ್ದು, ಯೂಟ್ಯೂಬ್ನಲ್ಲಿ ಕೂಡ ಬಂದಿಲ್ಲ, ನೋಡೋಕೆ ಇಷ್ಟ ಇದ್ದರೆ ನೋಡು ಎನ್ನುತ್ತಾ ಲ್ಯಾಪ್ಟಾಪ್ನ ಅವಳ ಮುಂದಿಟ್ಟು ತಾನು ಊಟಕ್ಕೆ ಕೂರುತ್ತಾನೆ ಋಷ್. ಹೋಗ್ಲೋ ಬೇಡವೋ ಎಂದು ಯೋಚಿಸಿ ಯೋಚಿಸಿ ಕೊನೆಗೂ ಸಲ್ಲು ಮೇಲಿನ ಅಭಿಮಾನ ಮತ್ತು ಪ್ರೀತಿಗೆ ಜೈ ಎಂದ ಋತ್ವಿ ಸಿನಿಮಾ ನೋಡಲು ಕೂತಾಗ, ಆಹಾ ಸುಂದ್ರಿ, ಸಲ್ಮಾನ್ ಖಾನ್ ಅಂದರೆ ಅಷ್ಟು ಹುಚ್ಚ ಎಂದು ನಗುತ್ತಾನೆ ಋಷ್. ಅವಳು ಲ್ಯಾಪ್ಟಾಪ್ ಪರದೆಯ ಮೇಲೆ ಕಣ್ಣು ನೆಟ್ಟು ಅವನಿಂದ ತುಸು ದೂರದ ಚೇರಿನಲ್ಲಿ ಕುಳಿತರೆ ಹಾಸಿಗೆ ಮೇಲೆ ಅಡ್ಡಾಗಿ ಫೋನ್ ಹಿಡಿದ ನೆಪದಲ್ಲಿ ಇವನ ಕಣ್ಣು ನೆಟ್ಟಿದ್ದು ಮಾತ್ರ ಅವಳ ಮೇಲೆಯೇ. ಸಿನಿಮಾ ನೋಡಿಕೊಂಡು ನಗುತ್ತಾ ಅದರಲ್ಲಿ ಮೂಡುತ್ತಿದ್ದ ದೃಶ್ಯಕ್ಕೆ ತಕ್ಕಂತೆ ಮುಖಭಾವ ಮಾಡುತ್ತಾ ಕುಳಿತಿದ್ದವಳನ್ನೇ ನೋಡುತ್ತಾ ಉಳಿದವನನ್ನು ಎಚ್ಚರಿಸಿದ್ದು ಲೋಹಿತ್ನ ಕರೆ. ಫೋನ್ ಹಿಡಿದ ಋಷ್ ಆಚೆಗೆ ಹೋಗಿ ಮರಳಿ ಬಂದಾಗ ಒಂದು ಗಂಟೆಯೇ ಆಗಿ ಹೋಗಿತ್ತು. ಚೇರ್ ಮೇಲೆ ನಿದ್ರೆ ಮಾಡುತ್ತಿದ್ದ ಋತ್ವಿ ಕಂಡಾಗ ಇಷ್ಟು ಬೇಗ ಫಿಲ್ಮ್ ಮುಗೀತಾ ಎಂದು ಯೋಚಿಸುತ್ತಾ ಅವಳ ಬಳಿ ಬಂದವನಿಗೆ ಲ್ಯಾಪ್ಟಾಪ್ ಆಫ್ ಆಗಿರುವುದು ಕಂಡಾಗ, ಓ ಚಾರ್ಜ್ಗೆ ಹಾಕೋದು ಮರ್ತೆ, ಪಾಪ ಇವಳು ನಾನು ಬಂದ ಮೇಲೆ ಹೇಳಿ ಹೋಗಬೇಕು ಅಂತಲೋ ಅಥವಾ ಮತ್ತೆ ಸಿನಿಮಾ ನೋಡಬೇಕು ಅಂತಲೋ ಕಾಯ್ತಾ ಕುಳಿತು ನಿದ್ರೆ ಮಾಡಿದ್ದಾಳೆ ಎಂದುಕೊಂಡು ಅವಳೆದುರು ಕುಳಿತು ಅವಳನ್ನೇ ದಿಟ್ಟಿಸಿ ನೋಡಿ ನಿಧಾನವಾಗಿ ಎತ್ತಿಕೊಂಡು ತನ್ನ ಬೆಡ್ ಮೇಲೆ ಮಲಗಿಸಿ ರೂಮ್ನ ಆಚೆಗೆ ಹೋಗಿ ನೋಡಿ ಹಾಲ್ನಲ್ಲಿ ಯಾರೂ ಇಲ್ಲ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡ ನಂತರ ರೂಮ್ನ ಬಾಗಿಲು ಹಾಕಿ ಅವಳ ಪಕ್ಕವೇ ಉರುಳಿ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಅವಳನ್ನೇ ನೋಡುತ್ತಾ ಸರಿದಿದ್ದ ಅವಳ ದಾವಣಿಯ ಸೆರಗನ್ನು ತಾನೇ ಸರಿಮಾಡಿ ಎರಡು ಕೈಯಲ್ಲಿನ ಬಳೆಗಳನ್ನು ಸವರಿ, ಏನೇ ಹೇಳೆ ಇವಳೆ, ನೀನು ಬೇರೆ ಲೆವೆಲ್ ಕಣೆ, ನಿನ್ನನ್ನು ಬೇರೆ ಯಾರಿಗೂ ಕಂಪೇರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಎನ್ನುತ್ತಾ ಅವಳಿಗೆ ಬೆಡ್ಶೀಟ್ ಹೊದೆಸಿ ತಾನು ಸೋಫಾ ಮೇಲೆ ಮಲಗುತ್ತಾನೆ. ಇದೇ ಸಮಯದಲ್ಲಿ ಅತ್ತ ಮೆಡಿಕಲ್ ಕ್ಯಾಂಪ್ಗೆ ಹೋಗಿದ್ದ ಫರ್ಹಾನ್ ಮತ್ತು ನಿವಿ ತಪ್ಪಿತಸ್ಥ ಭಾವದಲ್ಲಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಏನಾಯಿತು ಅಂತ ಓದೋಣ ಬನ್ನಿ. ಒಬ್ಬ ಡಾಕ್ಟರ್ ಮತ್ತು ಒಬ್ಬ ನರ್ಸ್ಗೆ ಒಂದಷ್ಟು ಗ್ರಾಮ ಮತ್ತು ಹಳ್ಳಿಗಳನ್ನು ಕೊಟ್ಟಿದ್ದರು. ಅದೇ ರೀತಿ ಫರ್ಹಾನ್ ಮತ್ತು ನಿವೇದಿತಾ ಸಹ ತಮಗೆ ನೀಡಿದ ಹಳ್ಳಿಗೆ ಹೋಗಿ ದಿನಕ್ಕೊಂದು ಗ್ರಾಮದ ಜನರಿಗೆ ಉಚಿತ ವೈದ್ಯಕೀಯ ಸೇವೆ ನೀಡುತ್ತಾ ಹೆಚ್ಚಿನ ಚಿಕಿತ್ಸೆಯ ಅಗತ್ಯ ಇದ್ದವರಿಗೆ ತಮ್ಮ ಹಾಸ್ಪಿಟಲ್ನ ಹೆಸರು ಬರೆದು ಕೊಡುತ್ತಿದ್ದರು. ಇಬ್ಬರಿಗೂ ಬೇರೆ ಬೇರೆ ರೂಮಿನ ವ್ಯವಸ್ಥೆ ಮಾಡಿದ್ರು. ಅಂತೆಯೇ ಇಂದು ದೂರದ ಗ್ರಾಮಕ್ಕೆ ಹೋಗುವಾಗ ಹಳ್ಳಿಯ ವ್ಯಕ್ತಿಯಿಂದ ಬೈಕ್ ಪಡೆದು ಹೋಗುತ್ತಾರೆ ಇಬ್ಬರು. ಬೆಳಗಿನಿಂದ ಸಂಜೆಯವರೆಗೂ ಉಚಿತ ತಪಾಸಣೆ ಮತ್ತು ಮದ್ದಿಗಾಗಿ ಜನ ಬರುತ್ತಲೇ ಇದ್ರು. ಅಂದಿನ ಕೆಲಸ ಮುಗಿಸಿ ಹೊರಡುವಾಗಲೇ ಸಮಯ ರಾತ್ರಿ ಎಂಟರ ಸಮೀಪ ಆಗಿತ್ತು. ಗ್ರಾಮಸ್ಥರು ಅಂದು ಅಲ್ಲಿಯೇ ಉಳೀರಿ ಎಂದರು ಕೇಳದೆ ಇಬ್ಬರು ತಮ್ಮ ರೂಮಿನ ಕಡೆ ಹೊರಡಲು ಮಾರ್ಗ ಮಧ್ಯೆ ಮಳೆಯ ಜೊತೆಯೇ ಬೈಕ್ ಕೂಡ ಕೈಕೊಟ್ಟಿತ್ತು.
ಫರ್ಹಾನ್ ತನಗೆ ಗೊತ್ತಿದ್ದ ಎಲ್ಲ ಟೆಕ್ನಿಕ್ ಬಳಸಿ ಬೈಕ್ ಸ್ಟಾರ್ಟ್ ಮಾಡಲು ನೋಡಿ ಸೋತು ಕೊನೆಗೆ, ನಿವೇದಿತಾ, ಇಲ್ಲೇ ಯಾರನ್ನಾದರೂ ಸಹಾಯ ಕೇಳೋಣ, ನೀವು ಮಳೆಯಲ್ಲಿ ನೆನೆಯೋದು ಬೇಡ, ನೀವು ಇಲ್ಲೇ ಯಾವುದಾದ್ರೂ ಮರದ ಕೆಳಗೆ ನಿಲ್ಲಿ, ನಾನು ಸುತ್ತಮುತ್ತ ಎಲ್ಲಾದರೂ ಮನೆ ಇರಬಹುದಾ ನೋಡಿಕೊಂಡು ಬರ್ತೀನಿ ಎಂದರೆ ಥಟ್ಟನೆ ಅವನ ಕೈ ಹಿಡಿದ ನಿವಿ, ಮಳೆಯಲ್ಲಿ ನೆನೆದರೂ ಪರವಾಗಿಲ್ಲ ಸರ್, ಈ ಕತ್ತಲೆಯಲ್ಲಿ ನಾನೊಬ್ಬಳೇ ನಿಲ್ಲಲ್ಲ, ಇಡೀ ಊರಿಗೆ ಕರೆಂಟ್ ಇಲ್ಲ, ಜನಸಂಚಾರವೂ ಇಲ್ಲ, ಅಂದ ಮೇಲೆ ನನಗೆ ಒಬ್ಬಳೇ ಇರುವುದಕ್ಕೆ ಭಯ ಆಗುತ್ತೆ, ನಾನು ನಿಮ್ಮೊಂದಿಗೆ ಬರ್ತೀನಿ ಎನ್ನುತ್ತಾ ತಾನೂ ಸಹ ಅವನ ಜೊತೆಯೇ ನಡೆಯುತ್ತಾಳೆ. ಅವನು ಕೂಡ ಬೈಕನ್ನು ತಳ್ಳುತ್ತಾ ಅವಳೊಂದಿಗೆ ಹೆಜ್ಜೆ ಹಾಕುತ್ತಾನೆ. ಎಷ್ಟೋ ದೂರ ಹೋದ ಮೇಲೆ ಫರ್ಹಾನ್ ಕೈಲಿದ್ದ ಟಾರ್ಚ್ ಬೆಳಕಲ್ಲಿ ಒಂದು ಪುಟ್ಟ ಗುಡಿಸಲು ಕಂಡಿತ್ತು. ಚಳಿಯಲ್ಲಿ ನಡುಗುತ್ತಾ ಮಳೆಯಲ್ಲಿ ನೆನೆಯುತ್ತಾ ಇಬ್ಬರು ಅವಸರವಾಗಿ ಆ ಗುಡಿಸಲಿನ ಕಡೆಗೆ ಹೋಗುತ್ತಾರೆ. ಖಾಲಿ ಗುಡಿಸಲು, ಒಂದು ಚಾಪೆ ದಿಂಬು, ಹೊದಿಕೆಯ ಹೊರತಾಗಿ ಒಂದಷ್ಟು ಪೇಪರ್ಗಳು, ಪ್ಲಾಸ್ಟಿಕ್ಗಳು, ಕಟ್ಟಿಗೆ ಚೂರು ಅಷ್ಟೇ ಇದ್ದಿದ್ದು ಅಲ್ಲಿ. ಆಗ ಫರ್ಹಾನ್, ಇದು ಹಳ್ಳಿ ಅಲ್ವಾ, ಬಹುಶಃ ಇದರ ಸುತ್ತಮುತ್ತ ಹೊಲ ಇರಬೇಕು, ಪೂರ್ತಿ ಖಾಲಿ ಖಾಲಿ ಕಾಣ್ತಾ ಇದೆ, ಜನರು ತಮ್ಮ ಬೆಳೆಗಳನ್ನು ಕಾಯುವುದಕ್ಕೆ ಈ ರೀತಿ ಗುಡಿಸಲು ಮಾಡಿರುತ್ತಾರೆ ನಿವೇದಿತಾ, ನಾವು ಇವತ್ತು ಇಲ್ಲಿಯೇ ಇದ್ದು ಬೆಳಗ್ಗೆ ಹೋಗೋಣ, ಬೈಕ್ ಸ್ಟಾರ್ಟ್ ಆಗಬೇಕಲ್ಲ ಎಂದಾಗ ಆಗ ನಿವೇದಿತಾ, ನಿಮ್ಮ ಮಾತು ಸರಿ ಸರ್, ನನಗಂತೂ ಚಳಿಯಲ್ಲಿ ಒಂದು ಹೆಜ್ಜೆ ಮುಂದೆ ಇಡೋಕೆ ಆಗ್ತಾ ಇಲ್ಲ, ಇದು ಹೋಟೆಲ್ನಿಂದ ಪಾರ್ಸಲ್ ತಂದ ಊಟದ ಕವರ್ಗಳು, ಒಂದು ಕೆಲಸ ಮಾಡ್ತೀನಿ, ನಾನು ಈ ಕಡ್ಡಿಗಳಿಗೆ ಬೆಂಕಿ ಹಾಕ್ತೀನಿ, ಆಗ ಗುಡಿಸಲು ಸಹ ಬೆಚ್ಚಗಾಗುತ್ತೆ ಎನ್ನುತ್ತಾ ಅವನಿಂದ ಲೈಟರ್ ಪಡೆದು ಗುಡಿಸಲಿನ ಒಳಕ್ಕೆ ಬೆಂಕಿ ಮಾಡ್ತಾಳೆ. ಪಾಪ ಇಬ್ಬರಿಗೂ ಗೊತ್ತಿಲ್ಲ ತಾವಿರೋದು ಸ್ಮಶಾನದಲ್ಲಿ, ಅದು ಈ ಸ್ಮಶಾನ ಕಾಯುವ ವ್ಯಕ್ತಿಯ ಗುಡಿಸಲು ಅಂತ. ಬೆಂಕಿ ಹೊತ್ತಿದ ನಂತರ ಫರ್ಹಾನ್ ತನ್ನ ಕೋಟ್ ಒಣಗಲು ಹಾಕಿ ಶರ್ಟ್ ಕಳಚಿ ಹಿಂಡುವಾಗ ಮತ್ತೊಂದು ಕಡೆ ನಿವಿ ಕೂಡ ತನ್ನ ಸೀರೆಯ ನೀರನ್ನು ಹಿಂಡಿ ತೆಗೆಯುತ್ತಿದ್ದಳು. ಒಂದು ಕ್ಷಣ ಅವಳೆಡೆಗೆ ನೋಡಿದ ಫರ್ಹಾನ್ ತಕ್ಷಣ ತನ್ನ ನೋಟವನ್ನು ಬದಲಿಸಿ ಬೆಂಕಿಯ ಮುಂದೆ ಚಾಪೆ ಹಾಸಿ ಕೂರುತ್ತಾನೆ. ಶರ್ಟಿಲ್ಲದೆ ಕುಳಿತಿದ್ದ ಫರ್ಹಾನ್ನ ನೋಡಿ ಮುಜುಗರದಲ್ಲಿ ದೂರ ನಿಂತಿದ್ದ ನಿವಿಗೆ, ಇಲ್ಲೇ ಬನ್ನಿ ನಿವೇದಿತಾ, ಇರೋದು ಒಂದೇ ಚಾಪೆ, ಬಟ್ಟೆ ಬೇರೆ ಒದ್ದೆ ಇದೆ, ಮಣ್ಣಲ್ಲಿ ಕುಳಿತರೆ ಕೊಳೆ ಆಗುತ್ತೆ ಎನ್ನುತ್ತಾ ತುಸು ಸರಿದು ಅವಳಿಗೆ ಜಾಗ ಮಾಡಿಕೊಟ್ಟ ಫರ್ಹಾನ್ ಬೆಂಕಿ ಕಾಯಿಸುತ್ತಾ ಕೂರುತ್ತಾನೆ. ಅವಳು ಕುಳಿತ ನಂತರ ಇಬ್ಬರ ಸುತ್ತಲೂ ಒಂದೇ ಹೊದಿಕೆ ಹೊದೆಸಿ ಬೆಂಕಿಗೆ ಕೈಯೊಡ್ಡಿ ಎನ್ನುತ್ತಾನೆ. ಆದರೆ ಪೂರ್ತಿ ಬಟ್ಟೆ ಒದ್ದೆಯಾಗಿ ನಡುಗುತ್ತಿದ್ದ ನಿವೇದಿತಾ ಕೈ ಕೂಡ ಬೆಂಕಿಯ ಬಳಿ ಹಿಡಿಯಲು ವಿಫಲವಾದಾಗ ತಾನೇ ತನ್ನ ಕೈಯನ್ನು ಬೆಚ್ಚಗೆ ಮಾಡಿ ಅವಳ ಕೆನ್ನೆಗೆ ಬಿಸಿ ಮಾಡುತ್ತಾನೆ ಫರ್ಹಾನ್. ಅವನನ್ನೇ ನೋಡುತ್ತಾ ಸುಮ್ಮನೆ ನಡುಗುತ್ತಿದ್ದ ನಿವೇದಿತಾ ಜೋರಾದ ಗುಡುಗಿನ ಸದ್ದಿಗೆ ಒಮ್ಮೆಲೆ ಫರ್ಹಾನ್ನ ಬಿಗಿದಪ್ಪಿದಾಗ ಒಂದೆರಡು ನಿಮಿಷ ಸುಮ್ಮನಿದ್ದ ಫರ್ಹಾನ್ ನಿವಿ ಎನ್ನುತ್ತಾ ಅವಳನ್ನು ದೂರ ಸರಿಸಲು ನೋಡಿದರೂ ತನ್ನ ನಗ್ನ ಎದೆಗೆ ಅಪ್ಪಿದ್ದ ಅವಳ ಒದ್ದೆ ದೇಹ, ಕುತ್ತಿಗೆಗೆ ರಾಚುತ್ತಿದ್ದ ಅವಳ ಬಿಸಿ ಉಸಿರ ಶಾಖಕ್ಕೆ ಹಂತ ಹಂತವಾಗಿ ಕರಗಿ ತಾನೂ ಅವಳನ್ನು ಅಪ್ಪಿದ್ದ.
ನಿಧಾನವಾಗಿ ಇಬ್ಬರ ಹಿಡಿತವು ಬಿಗಿಯಾಗುತ್ತಾ ಹೋಗಿತ್ತು. ಒದ್ದೆಯಾದ ದೇಹಗಳು ಒಂದಕ್ಕೊಂದು ತಾಗಿ ಪ್ರಕೃತಿ ಸಹಜವಾದ ದೈಹಿಕ ತುಡಿತಗಳು ಇಬ್ಬರಲ್ಲೂ ಕಾವೇರುತ್ತಿತ್ತು. ಬೆಂಕಿಗೆ ಕರಗುವ ಬೆಣ್ಣೆಯ ಹಾಗೆ ಕಾಮದ ಅಲೆಗೆ ಸಿಲುಕಿ ಫರ್ಹಾನ್ ಮತ್ತು ನಿವೇದಿತಾ ಒಬ್ಬರಲ್ಲಿ ಒಬ್ಬರು ಕರಗಿ ಹೋಗುತ್ತಾರೆ. ಇಬ್ಬರ ಒಪ್ಪಿಗೆಯೂ ಇತ್ತು, ಇಬ್ಬರ ತಪ್ಪೂ ಇತ್ತು. ವಿಚಿತ್ರ ಎನ್ನುವಂತೆ ಮಿಲನದವರೆಗೂ ಒಂದೇ ಒಂದು ಮಾತನಾಡದೆ ಪ್ರಣಯದ ಉನ್ಮತ್ತದ ಪರಾಕಾಷ್ಠೆಗೆ ತಲುಪಿ ಮೌನವಾಗೇ ಚರಮ ಸುಖದಲ್ಲಿ ಸಂತೃಪ್ತಿ ಹೊಂದಿದವರು ಎಲ್ಲ ಮುಗಿದ ಬಳಿಕ ಹೀಗೆ ತಪ್ಪಿತಸ್ಥರ ಮುಖ ಮಾಡಿ ಕುಳಿತಿದ್ದಾರೆ. ನಿವಿಯಂತೂ ಜೋರಾಗಿ ಅಳುತ್ತಿದ್ದಾಳೆ. ಫರ್ಹಾನ್ಗೂ ಅಳು ಬರುತ್ತಿದೆ, ಆದರೂ ಅಳುತ್ತಿಲ್ಲ ಹುಡುಗ. ಒಂದಷ್ಟು ಹೊತ್ತಿನ ನಂತರ ನಡೆದ ತಪ್ಪಿನ ಸಂಪೂರ್ಣ ಹೊಣೆಯನ್ನು ತನ್ನ ಮೇಲೆ ಹಾಕಿಕೊಳ್ಳಲು ಸಿದ್ಧವಾದ ಫರ್ಹಾನ್, ನೀನೇನು ಹೆದರಬೇಡ ನಿವೇದಿತಾ, ನಾನು ನಿನ್ನನ್ನೇ ಮದುವೆ ಆಗ್ತೀನಿ. ಈ ಕ್ಯಾಂಪ್ ಮುಗಿಸಿಕೊಂಡು ಊರಿಗೆ ಹೋದ ಕೂಡಲೇ ನಾವು ಮದುವೆ ಆಗೋಣ. ಇವತ್ತು ನಮ್ಮ ನಡುವೆ ನಡೆದದ್ದು ಆಕಸ್ಮಿಕವೇ ಆದರೂ ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಎಂದು ನಿವಿಗೆ ಮಾತು ಕೊಡುತ್ತಾನೆ. ಆಗ ನಿವಿ, ಇಲ್ಲ ಸರ್, ಇದರಲ್ಲಿ ನನ್ನದು ತಪ್ಪಿದೆ. ಇದಕ್ಕಾಗಿ ನೀವು ಬಲವಂತವಾಗಿ ನನ್ನನ್ನು ಮದುವೆ ಆಗೋದು ಬೇಡ. ಮನಸ್ಸಿಲ್ಲದ ಮನಸ್ಸಿನಿಂದ ಮದುವೆ ಆದರೆ ಯಾರ ಜೀವನವೂ ಚೆನ್ನಾಗಿರಲ್ಲ ಎಂದಾಗ ಅವಳ ಕಣ್ಣೊರೆಸುವ ಫರ್ಹಾನ್, ಮನಸ್ಸಿಲ್ಲದ ಮನಸ್ಸಿಂದ ಅಲ್ಲ, ತುಂಬು ಮನಸ್ಸಿನಿಂದ ನಿಮ್ಮನ್ನು ಮದುವೆ ಆಗೋಕೆ ಒಪ್ಪಿಗೆ ಕೊಟ್ಟಿದ್ದು ನಾನು. ಮದುವೆ ಆದಮೇಲೆ ನನ್ನ ಅಮ್ಮನನ್ನು ಚೆನ್ನಾಗಿ ನೋಡ್ಕೋಬೇಕು ನೀವು ಎಂದರೆ ಮತ್ತೊಮ್ಮೆ ಅವನನ್ನು ಅಪ್ಪಿ ಕಣ್ಣೀರು ಹಾಕುತ್ತಾಳೆ ನಿವೇದಿತಾ. ಅವರಿಬ್ಬರ ಕತೆ ಅದಾದರೆ ಇಲ್ಲಿ, ಸರ್ ಸರ್ ಬಾಗಿಲು ತೆಗೀರಿ ಸರ್, ನಾನು ಇಲ್ಲೇ ಮಲಗಿಬಿಟ್ಟಿದ್ದೀನಿ, ನನ್ನ ರೂಮಿಗೆ ಹೋಗಬೇಕು, ಬಾಗಿಲು ತೆಗೀರಿ ಸರ್ ಎಂದು ತನ್ನನ್ನು ಅಲಗಿಸುತ್ತಿದ್ದ ಹೆಣ್ಣನ್ನೇ ಕಣ್ಣು ಸಂಕುಚಿಸಿ ನೋಡುತ್ತಿದ್ದ ರುಷ್ ನಿದ್ರೆ ಮಂಪರಿನಲ್ಲಿಯೇ ಎಲ್ಲಿಗೆ ಹೋಗಿದೆ ಬಾರೆ ಇವಳೆ ಎನ್ನುತ್ತಾ ಅವಳನ್ನೇ ತನ್ನ ಮೇಲೆಳೆದುಕೊಂಡು, ಇದೇನೇ ಇಷ್ಟು ದಿನ ನಿನ್ನನ್ನು ಹೀಗೆ ಎಳೆದರೆ ಯಾವುದೇ ಫೀಲ್ ಆಗ್ತಾ ಇರಲಿಲ್ಲ, ಇವತ್ತು ನೋಡಿದರೆ ಭಾರ ಆಗ್ತಾ ಇದೆ, ಹಾಗಾದರೆ ನೀನು ಸತ್ಯವಾಗಿಯೂ ಬಂದಿದ್ಯಾ ಎಂದರೆ, ಸುಮ್ಮನೆ ನಿನ್ನನ್ನು ಮೆಂಟಲ್ ಮಂಜ ಅಂತೀನ ನಾನು, ಕುಡಿದರೂ ಕುಡಿಯದೆ ಹೋದರೂ ನೀನು ಮೆಂಟಲ್ ಮಂಜಾನೆ ಎಂದು ಎದ್ದ ಹುಡುಗಿಯ ದಾವಣಿಯ ತುದಿ ಋಷ್ಣ ಕೈಲಿತ್ತು. ತಕ್ಷಣ ಕೈಯಲ್ಲಿ ಮೈ ಮುಚ್ಚುತ್ತಾ ಅವನಿಗೆ ಬೆನ್ನು ಹಾಕುತ್ತಾಳೆ ಋತ್ವಿ. ಲೇ ಇವಳೆ ಎಂದವನ ಧ್ವನಿಯಲ್ಲಿ ಮಾದಕತೆ ಇತ್ತು. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.